ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀರ್ಲಕ್ಷ್ಮೀರ್ವರಲಕ್ಷ್ಮೀಶ್ಚ ಪ್ರಸನ್ನ ವರದಾಸ್ತುಮೆ. ವರಮಹಾಲಕ್ಷ್ಮಿ ವ್ರತದ ಮಹಾದಿನದಂದು ವೇದಿಕೆಯ ಮೇಲೆ ವಿರಾಜಮಾನಳಾಗಿರ್ತಕ್ಕಂಥ ಆ ವರಮಹಾಲಕ್ಷ್ಮೀ ದೇವಿಗೆ ನಾವೆಲ್ಲ ಸೇರಿ ಪ್ರಾಣ ಪ್ರಣಾಮಗಳನ್ನು ಸಲ್ಲಿಸೋಣ. ಸಭೆಯಲ್ಲಿ ವಿದ್ಯಾರ್ಥಿಗಳೇ ಹೆಚ್ಚಿದ್ದೀರಿ, ಹಾಗಾಗಿ ಇಂದಿನ ವಿಷಯವನ್ನು ಆ ವಿದ್ಯಾರ್ಥಿತ್ವದ ಮೂಲಕವೇ ಪ್ರಸ್ತಾಪ ಮಾಡ್ತಾ ಇದ್ದೇವೆ. ನಿಮ್ಮ ಹಾಗೆ ಒಬ್ಬ ವಿದ್ಯಾರ್ಥಿ, ಆತನಿಗೆ ವೈದ್ಯನಾಗಬೇಕು ಎನ್ನುವ ಆಸೆ ಇತ್ತಂತೆ. ಎಂ ಬಿ ಬಿ ಎಸ್ ಕಲಿಬೇಕು, ವೈದ್ಯನಾಗಬೇಕು ಎಂಬ ಆಸೆ ಆತನಿಗೆ ಇತ್ತು. ಆದರೆ ಆಸೆ ಈಡೇರಲಿಲ್ಲ. ಪ್ರವೇಶ ಪರೀಕ್ಷೆಯಲ್ಲಿ ಕೇವಲ ಒಂದು ಅಂಕದಿಂದ ವಂಚಿತನಾಗಿ ಆತ ಅವಕಾಶವನ್ನು ಕಳ್ಕೊಳ್ತಾನೆ. ಒಂದೇ ಅಂಕ. ಅವನಿಗೂ ವೈದ್ಯ ಪದವಿಗೂ ನಡುವೆ ಬಂದಿರತಕ್ಕಂಥದ್ದು ಒಂದು ಅಂಕದ ಕೊರತೆ ಅಂತ ಅವಕಾಶ ಕಳ್ಕೊಂಡ. ತುಂಬ ಬೇಸರವಾಯಿತು ಅವನಿಗೆ. ಒಂದು ರೀತಿ ನಿರಾಸಕ್ತಿ ಆವರಿಸ್ತು, ಎಲ್ಲದರಲ್ಲೂ ನಿರಾಸಕ್ತಿ. ಯಾಕೆಂದರೆ ಬೇಕಾದ್ದು ಸಿಗಲಿಲ್ಲ, ಆಶಾಭಂಗವಾಯಿತು ಎಂಬ ಕಾರಣಕ್ಕೆ. ಓದನ್ನು ಮುಂದುವರಿಸುವ ಇಚ್ಛೆ ಅವನಿಗಿರಲಿಲ್ಲ, ಆದರೆ ಮನೆಯವರು ಬಿಡಲಿಲ್ಲ. ಅಂತೂ ಓದು ಪೂರೈಸಿ ಆತ ಒಂದು ಬ್ಯಾಂಕಿನಲ್ಲಿ ಕೆಲಸಕ್ಕೆ ಸೇರ್ತಾನೆ. ಬ್ಯಾಂಕಿನ ಅಧಿಕಾರಿಯಾಗಿ ಕೆಲಸಕ್ಕೆ ಸೇರ್ತಾನೆ. ಮನಸ್ಸಿಟ್ಟು ಕೆಲಸ ಮಾಡುವ ಮನಸ್ಥಿತಿ ಇಲ್ಲ. ಆ ಬೇಸರ ಮುಂದುವರೆದಿದೆ. ಒಂದು ಒಂದು ನೋವಿದೆಯಲ್ಲ, ತಾನು ಡಾಕ್ಟರ್ ಆಗಲಿಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋ ನೋವಿದೆಯಲ್ಲ, ಅದು ಮುಂದುವರೆದಿದೆ. ಹಾಗಾಗಿ ಮನಸ್ಸಿಟ್ಟು ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ ಮಾತ್ರ ಅಲ್ಲ, ಯಾರು ಬ್ಯಾಂಕಿಗೆ ಗ್ರಾಹಕರು ಬರ್ತಾರೆ ಅವರ ಬಳಿಯಲ್ಲಿ ಒಳ್ಳೆಯ ವರ್ತನೆ ಮಾಡ್ತಿರ್ಲಿಲ್ವಂತ ಅವನು. ದುಮು ದುಮು ಮುಖ, ಸಿಡಿ ಮಿಡಿ, ಕೂತರ ನಿಟ್ಟು ಕೂತರ ಸಿಟ್ಟು ನಿತ್ರ ಸಿಟ್ಟು ಅನ್ನೋ ಹಾಗೆ ಸಿಟ್ಟ ಎಲ್ಲರ ಮೇಲೂ ಅನ್ನೋ ಥರ ಆಗ್ಬಿಡುತ್ತೆ ಅವನಿಗೆ ಅಂತ. ಎಷ್ಟರ ಮಟ್ಟಿಗೆ ಅದು ಮುಂದುವರಿತು ಅಂದರೆ ಅವನಿಗೆ ಚಿಂತೆ ಆಯಿತು, ಬಹುಶಃ ನನಗೆ ಈ ಕೆಲಸವೂ ಹೋಗಬಹುದು ಅಂತ. ಯಾಕೆಂದರೆ ಬ್ಯಾಂಕಿನಲ್ಲಿ ಈ ನಗುಮುಖದ ಸೇವೆ ತುಂಬ ಮುಖ್ಯವಾಗಿರ್ತದೆ. ಬಂದವರಿಗೆ ಸಂತೋಷ ಆಗಬೇಕು, ಅವ್ರ ಕೆಲಸ ಆಗ್ತದೋ ಬಿಡ್ತದೋ ಅಂತ ಒಂದು ನಗುಮುಖ, ಒಂದು ಪ್ರೀತಿ ವಿಶ್ವಾಸದ ಮಾತುಕತೆ ಖಂಡಿತವಾಗಿ ಬೇಕಾಗ್ತದೆ. ಅದಿಲ್ಲದೆ ಇದ್ದರೆ ಹೆಚ್ಚಿನ ಕೆಲಸಗಳಿಗೆ ಅರ್ಹತೆ ಇರೋದಿಲ್ಲ, ಈ ಕೆಲಸಕ್ಕೂ ಕೂಡ ಅರ್ಹತೆ ಇರೋದಿಲ್ಲ. ಹಾಗಾಗಿ ನಾನು ಇದನ್ನು ಕಳ್ಕೊಂಡು ಬಿಡ್ತೇನೋ ಎನ್ನುವ ಸಂಶಯ ಬಂದಾಗ ಆತ ತನ್ನ ಗುರುವಿನ ಬಳಿಗೆ ಹೋಗ್ತಾನೆ. ಗುರುವಿನ ಬಳಿ ತನ್ನ ಗೋಳನ್ನು ತೋಡ್ಕೊಳ್ತಾನೆ. ಹೀಗಾಯಿತು ನನ್ನ ಪರಿಸ್ಥಿತಿ, ಹಾಗಾಗಿ ವೈದ್ಯ ಆಗ್ಲಿಕ್ಕಂತೂ ಸಾಧ್ಯ ಆಗಲಿಲ್ಲ, ಈಗ ಯಾವುದೊಂದು ಕೆಲಸ ಸಿಕ್ಕಿದೆ, ಜೀವನಕ್ಕೊಂದು ನೆಲೆ ಇದೆ, ಆದರೆ ಇದನ್ನೂ ಮುಂದುವರಿಸೋ ಪರಿಸ್ಥಿತಿ ಇಲ್ಲ. ಯಾಕೆಂದರೆ ನಾನು ಎಲ್ಲರ ಮೇಲೂ ಕೋಪ ಮಾಡ್ಕೊಳ್ತಾ ಇದ್ದೇನೆ, ಸಿಡಿಮಿಡಿಯೇ ನನ್ನ ಮಾತುಕತೆ ಆಗ್ಬಿಟ್ಟಿದೆ, ಏನು ಮಾಡೋದು ಅಂತ ಕೇಳಿದಾಗ ಆ ಗುರುಗಳು ಒಂದು ಒಂದು ಸುಂದರವಾದ ಪ್ರಶ್ನೆ ಕೇಳ್ತಾರೆ ಅವನಲ್ಲಿ. ಅದೇನು ಅಂದರೆ, ನಾಳೆ ನಾನೇ ಒಬ್ಬ ಗ್ರಾಹಕನನ್ನು ನಿನ್ನ ಬಳಿ ಕಳಿಸ್ಕೊಡ್ತೇನೆ, ಅವ್ರ ಬಳಿ ಹೇಗೆ ವರ್ತಿಸ್ತೀಯ ಅಂತ. ನೀವು ಕಳಿಸ್ಕೊಟ್ಟ ಮೇಲೆ ಬೇರೆ ಮಾತಿದೆಯಾ ಅಂತ. ತುಂಬ ಚೆನ್ನಾಗಿ ವರ್ತಿಸ್ತೇನೆ, ತುಂಬ ಪ್ರೀತಿಯಿಂದ, ಗೌರವದಿಂದ. ಅವ್ರನ್ನ ಕಾಣೋದು ಮಾತ್ರ ಅಲ್ಲ, ಏನೇನು ಸಹಾಯ ಸಾಧ್ಯವೋ ಎಲ್ಲ ಸಹಾಯವನ್ನು ಮಾಡ್ತೇನೆ. ಆಗ ಗುರುಗಳು ಹೇಳ್ತಾರೆ, ಬಾಲಿಶ ನೀನು, ನಿನಗೆ ಬುದ್ಧಿ ಇಲ್ಲ, ಅಲ್ಲಿ ಯಾರ್ಯಾರು ಬರ್ತಾ ಇದ್ದಾರೋ ಅವರೆಲ್ಲ ನಾನು ಕಳಿಸ್ಕೊಟ್ಟೆ ಬರ್ತಾ ಇರೋದು. ನಿನ್ನ ಬಳಿಗೆ ಒಂದು ಇಡೀ ದಿನದಲ್ಲಿ ಯಾರೆಲ್ಲ ಬರ್ತಾ ಇದ್ದಾರೋ ಅವರೆಲ್ಲ ಯಾಕೆ ಬರ್ತಾ ಇದ್ದಾರೆ? ನಾನು ಕಳಿಸ್ಕೊಟ್ಟೆ ಬರ್ತಾ ಇರೋದು ಅವರೆಲ್ಲರೂ ಕೂಡ ಅಂತ. ಮತ್ತೆ ಯಾಕೆ ಅವರಲ್ಲಿ ಸಿಡಿಮಿಡಿ ಮಾಡಿ ಸಿಡಿಮಿಡಿ ಮಾಡ್ತೀಯ ನೀನು, ನನ್ನಲ್ಲಿ ಮಾಡಿದಂತೆ ಆಯಿತು ಅಂತ. ಆ ದಿನದಿಂದ ಆತನಲ್ಲಿ ಬದಲಾವಣೆ ಆಯಿತು, ನಗುಮುಖದ ಸೇವೆ ಪ್ರಾರಂಭ ಆಯಿತು, ಪ್ರೀತಿ ಗೌರವ ಪ್ರಾರಂಭ ಆಯಿತು, ಅವನ ಬದುಕಿನ ದಿಕ್ಕೇ ಬೇರೆ ಆಯಿತು ಬಿಡಿ ಅದು. ಈ ಒಂದು ಉದಾಹರಣೆಯಲ್ಲಿ ಎರಡು ಸಂಗತಿಗಳನ್ನು ಗಮನಿಸಬೇಕು ನಾವು. ಒಂದೇನು ಅಂದರೆ, ಯಾವುದೋ ಸಿಟ್ಟು ಯಾರದೋ ಮೇಲೆ ಬಹಳ ಸರಿ ಆಗ್ತದೆ ಇದು. ದುರ್ಗುಣಗಳು ಕೆಲವಿದೆ, ಈಗ ಕಾಮ ಇದೆ, ಕ್ರೋಧ ಇದೆ, ಲೋಭ ಇದೆ, ಮೋಹ ಇದೆ, ಮದ ಮತ್ಸರಗಳಿದ್ದಾವೆ. ಅದು ಒಬ್ಬರ ಮೇಲೆ ಬಂದರೆ ಇನ್ನೊಬ್ಬರ ಮೇಲೆ ತೀರಿಸೋದಿಲ್ಲ ಯಾರೋ ಅದನ್ನು. ಅದು ಯಾರ ಮೇಲೆ ಬಂದಿದೆಯೋ ಅವ್ರ ಮೇಲೆ ಇರ್ತದೆ. ಈಗ ಯಾರದೋ ಮೇಲೆ ಮೋಹ ಉಂಟಾದರೆ ಮತ್ತಾರ ಮೇಲೋ ಒಂದು ಪ್ರೀತಿ ಮುಂದುವರಿಯೋದಿಲ್ಲ ಅಂತ. ಎಲ್ಲಿ ಮೋಹ ಇದೆಯೋ ಅಲ್ಲೇ ಮುಂದಿನ ಹೆಜ್ಜೆಗಳು ಬರ್ತವೆ, ಇನ್ನೊಂದು ಕಡೆ ಬರೋದಿಲ್ಲ ಅದು ಅಂತ. ಆದರೆ ಕ್ರೋಧ ಮಾತ್ರ ಹಾಗಲ್ಲ, ಯಾರದೋ ಮೇಲೆ ಸಿಟ್ಟು ಬಂದಿರ್ತದೆ, ಅಲ್ಲಿ ತೀರಿಸಲಿಕ್ಕೆ ಆಗದೇ ಇದ್ದಾಗ ಅದನ್ನು ಇನ್ಯಾರದೋ ಮೇಲೆ ತೀರಿಸುವಂತೆ ಆಗ್ತದೆ ಅಂತ. ಆಫೀಸಲ್ಲಿ ಬಾಸ್ ಕಿರುಕುಳ ಜೋರಿದೆ, ಆದರೆ ಸಿಟ್ಟು ಮಾಡೋ ಹಾಗಿಲ್ಲ ಅಲ್ಲಿ. ಆತ ಮನೆಗೆ ಬಂದು ಹೆಂಡತಿ ಮೇಲೆ ಸಿಟ್ಟು ಮಾಡ್ತಾನೆ. ಕೆಲಸದವಳು ಕೈ ಕೊಡ್ತಾ ಇದ್ದಾಳೆ, ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಆದ್ರೆ ಅವಳನ್ನು ವಿಚಾರಿಸಿದ್ರೆ ಅವಳು ನಾಳೆಯಿಂದ ಕೆಲಸಕ್ಕೆ ಬರೋದಿಲ್ಲ, ಇದ್ದ ಕೆಲಸವೂ ಆಗೋಷ್ಟು ಕೆಲಸ ಕೂಡ ಆಗೋದಿಲ್ಲ. ಈ ಮನೆ ಯಾಕೆ ಕೆಲಸದವಳಲ್ಲಿ ತೀರ್ಸೋಕ್ಕಾಗದೆ ಅದನ್ನು ಗಂಡನ ಮೇಲೆ ತೀರಿಸ್ತಾಳೆ. ಗಂಡ ಹೆಂಡತಿ ಜಗಳ ಆಡ್ಕೊಂಡು ಒಬ್ಬರ ಮೇಲೆ ಒಬ್ಬರು ಸಿಟ್ಟು ಮಾಡ್ಕೊಂಡ್ರೆ ಮಕ್ಕಳ ಮೇಲೆ ಬರ್ತದೆ ಅದು ಆ ಸಿಟ್ಟು. ನೋಡಿ, ಇದು ಈ ಕತೆ ನಮ್ಮೆಲ್ಲರ ಜೀವನದಲ್ಲಿ ಇರ್ತಕ್ಕಂಥದ್ದು ಅಂತ. ಎಲ್ಲೋ ಅಸಹನೆ, ಎಲ್ಲೋ ವ್ಯತ್ಯಾಸ ಆಗಿರ್ತಕ್ಕಂಥದ್ದು, ಪರಿಣಾಮ ಮತ್ತೆಲ್ಲೋ ಆಗ್ತಕ್ಕಂಥದ್ದು. ಈ ಬೇರೆ ದುರ್ಗುಣಗಳಲ್ಲಿ ಈ ರೀತಿ ಈ ರೀತಿ ಇಲ್ಲ. ಎಲ್ಲಿ ಮತ್ಸರ ಇದೆಯೋ ಅಲ್ಲೇ ಮತ್ಸರ ಇರ್ತದೆ, ಇಲ್ಲಿ ಮತ್ಸರ ಇದೆ ಅಲ್ಲಿ ಪರಿಣಾಮ ಅಂತಿಲ್ಲ, ಅಲ್ಲೇ ಪರಿಣಾಮ ಆಗುವಂಥದ್ದು. ಆದರೆ ಇದು ಒಂದು ಗುಣ ಮಾತ್ರ ಹೇಗಿದೆ ಅಂದರೆ, ಪೆಟ್ಟೆಲ್ಲೋ ನೋವೆಲ್ಲಿಗೋ ಅಂತ ಅನ್ನುವ ಹಾಗೆ ಆಗ್ಬಿಡ್ತದೆ ಅಂತ. ಹಾಗಲ್ಲ ನೋಡಿ ಅಂತ. ಹಾಗಾಗಿ ಮೊದಲನೇದಾಗಿ ಸಿಟ್ಟು ಮಾಡಬೇಕಾ ಅನ್ನೋದು ದೊಡ್ಡ ಪ್ರಶ್ನೆ. ಅದು ಸಿಟ್ಟು ಮಾಡಬೇಕಾ ಅಂತ. ತಪ್ಪಾಗಿದೆ ಅಂತ ಅನ್ಕೊಳ್ಳಿ, ತಪ್ಪಾದರೆ ಸಿಟ್ಟು ಮಾಡಬೇಕಾ? ತಪ್ಪು ನಿಜವಾಗಿ ಆಗಿದ್ದು ಹೋದಾ ಪ್ರಶ್ನೆ ಇರೋದಲ್ಲಿ, ತಪ್ಪೇ ಆಗಿದೆಯಾ? ಆಗಿದ್ದೇ ಹೌದು ಅಂತಾದರೆ ಆ ತಪ್ಪನ್ನು ದಂಡಿಸಲಿಕ್ಕೆ ನಾವು ಜನವ, ನಮ್ಮ ಮೇಲಿದೆಯಾ ಅದರ ಹೊಣೆ? ಇಲ್ಲಾಂದ್ರೆ ನಾವು ಸೆಟ್ ಮಾಡಬಾರ್ದು. ಯಾರ ಮೇಲಿದೆಯೋ ಅವ್ರು ಮಾಡ್ಕೊಳ್ತಾರೆ, ಅವ್ರ ಗಮನಕ್ಕೆ ತರೋದು ನಮ್ಮ ಕೆಲಸ. ನಾವು ಕಾನೂನನ್ನು ಕೈಗೆ ತಗೋಬಾರ್ದು ಅಂತ, ನಮ್ಮ ಕರ್ತವ್ಯ ಅಲ್ಲ ಅದು ಅಂತ. ಹೀಗೆ ಅನೇಕ ಸಂಗತಿಗಳು. ಒಂದು ವೇಳೆ ನಮ್ಮದೇ ಜವಾಬ್ದಾರಿ, ನಾವೇ ಅದಕ್ಕೆ ದಂಡನೆ ವಿಧಿಸುವವರು ಅಂತಂದ್ರೂ ಕೂಡ, ಆಗಲೂ ಕೂಡ ದಂಡನೆ ಹೇಗೆ ವಿಧಿಸಬೇಕು, ಎಷ್ಟು ದಂಡನೆ ವಿಧಿಸಬೇಕು, ಎಷ್ಟಕ್ಕೆ ಅರ್ಹ ಅದು, ಎಷ್ಟಕ್ಕೆ ಅರ್ಹ ಅದು, ಉಗುರಲ್ಲಿ ಹೋಗುವಂಥದಕ್ಕೆ ನಾವು ಕೊಡ್ಲಿ ತಗೊಳ್ಬೇಕಾ, ಇಂಥ ಅನೇಕ ಪ್ರಶ್ನೆಗಳು ಅಂತ. ಇದೊಂದು ಕಡೆಗಾದರೆ ಮೂಲಭೂತವಾಗಿ ಸಿಟ್ಟು ಯಾರ ಮೇಲೂ ಬಂದಿದೆ, ಮತ್ತೆ ಯಾರ ಮೇಲೂ ಯಾಕೆ ತೀರಿಸ್ಬೇಕು ಅದನ್ನು? ಈ ಕಾನೂನಿನ ಪರಿಭಾಷೆಯಲ್ಲಿ ಒಂದು ಮಾತಿದೆ, ನೂರು ಅಪರಾಧಿಗಳು ತಪ್ಪಿಸಿಕೊಂಡ್ರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ದಂಡನೆ ಆಗಬಾರದು ಅಂತ. ನೂರು ಅಪರಾಧಿಗಳು ತಪ್ಪಿಸ್ಕೊಂಡ್ರೂ ಚಿಂತೆ ಇಲ್ಲ ಅಂತ, ತಪ್ಪಿಸ್ಕೊಳ್ಬೇಕು ಅಂತಲ್ಲ, ಆದರೆ ನೂರು ಅಪರಾಧಿಗಳು ತಪ್ಪಿಸ್ಕೊಂಡ್ರೆ ಏನು ದೋಷ ಬರ್ತದೋ, ಎಂಥ ತಪ್ಪಾಗ್ತದೋ, ಅದಕ್ಕಿಂತ ದೊಡ್ಡ ತಪ್ಪು ಯಾವುದು ಅಂದರೆ ಒಬ್ಬ ನಿರಪರಾಧಿಗೆ ದಂಡನೆ ಆಗುವಂಥದ್ದು ಅಂತ. ಈ ಸಿಟ್ಟಿನಲ್ಲಿ ಆಗುವಂಥದ್ದು ಯಾರ್ದೋ ಮೇಲೆ ಬಂದರೆ ಇನ್ಯಾರ ಮೇಲೂ ತೀರಿಸ್ತಾ ಇರುತ್ತೆ ನಾವು ಅಂತ, ಹಾಗಾಗ್ತದೆ ಅದು ಅಂತ. ಹಾಗಾಗಿ ತುಂಬ ನಾವು ಜವಾಬ್ದಾರಿ ವಹಿಸ್ಬೇಕಾಗಿರ್ತಕ್ಕಂಥ ಒಂದು ಸಂಗತಿ ಇಲ್ಲಿರುವಂಥದ್ದು. ಹಾಗೆ ಇನ್ನೊಂದು ಸಂಗತಿ ಏನು ಅಂದರೆ, ಬದುಕಿನಲ್ಲಿ ಯಾರೆಲ್ಲ ನಮ್ಮ ಬಳಿ ಬರ್ತಾರೋ ಅವರೆಲ್ಲ ದೇವರು ಕಳಿಸಿಯೇ ಬರುವವರು ಅಂತ. ಯಾರೇ ಬರಲಿ, ಯಾರೇ ಬರಲಿ, ಒಳ್ಳೆಯವರೇ ಬರಲಿ, ಕೆಟ್ಟವರೇ ಬರಲಿ, ಪಾಪಿಗಳೇ ಬರಲಿ, ಪುಣ್ಯಾತ್ಮರೇ ಬರಲಿ, ಯಾರೇ ಬರಲಿ, ಶ್ರೀಮಂತರೇ ಬರಲಿ, ಬಡವರೇ ಬರಲಿ, ಅವರು ಒಳ್ಳೇದನ್ನ ಮಾಡಲಿ, ಕೆಟ್ಟದನ್ನೇ ಮಾಡಲಿ, ಮೇಲ್ನೋಟಕ್ಕೆ ನಮ್ಗೆ ಕೆಟ್ಟದಂತ ಅನಿಸ್ಬೋದು ಅಂತ, ನಿಜವಾಗಿ ಕೆಟ್ಟದ್ದಾಗಿರೋದಿಲ್ಲ ಅಂತ. ಈಗ ಸೀತೆಯ ಬಳಿ ಚಿನ್ನದ ಜಿಂಕೆ ಬಂತು, ದೇವರು ಕಳಿಸೇ ಬಂದಿದ್ದದು. ರಾವಣ ಬಂದ, ದೇವರು ಕಳಿಸೇ ಬಂದಿದ್ದು. ಯಾಕೆಂದ್ರೆ ರಾವಣನ ಸಹಿತವಾಗಿ ಲಂಕೆಯ ಸರ್ವ ರಾಕ್ಷಸರ ನಾಶ ಆಗಬೇಕಾಗಿದೆ. ಮೇಲ್ನೋಟಕ್ಕೆ ಪ್ರತಿಕೂಲ, ಸೀತಾಪಹರಣ ಆಗ್ತದೆ, ಸೀತೆ ಕಣ್ಣೀರಾಗ್ತಾಳೆ, ಆ ಸಂದರ್ಭ ಇದೆ. ಆದರೆ ನಿಜವಾಗಿ ಸೀತೆ ಈ ಭೂಮಿಗೆ ಬಂದ ಉದ್ದೇಶ ಏನು, ರಾಮನಾದರೂ ಈ ಭೂಮಿಗೆ ಬಂದ ಉದ್ದೇಶ ಏನು, ಉದ್ದೇಶ ಪೂರ್ತಿ ಆಗ್ಲಿಕ್ಕಿದೆ, ಮೂರು ಲೋಕದ ಕಂಟಕದ ನಿವಾರಣೆ ಆಗ್ಲಿಕ್ಕಿದೆ ಅಂತ. ಹಾಗಾಗಿ ರಾವಣ ಸೀತೆಯ ಬಳಿ ಬಂದ ಬಂದಿರುವಂಥದ್ದಲ್ಲ ಅಂತ.
ಹಾಗಾಗಿ ಈ ತೀರ್ಮಾನಕ್ಕೆ ಬರಬೇಕು. ಈ ಜಗತ್ತಲ್ಲಿ ಒಂದು ಹುಲ್ಲು ಕಡ್ಡಿ ಅಲುಗಾಡಿದ್ರು ಕೂಡ ಅದ್ರ ಹಿಂದೆ ದೇವರ ಸಂಕಲ್ಪ ಇದೆ ಅಲ್ವಾ ಅಂತ. ತೇನ ವಿನ ತೃಣಮಪಿ ನಚಲತಿ, ಅವನ ಇಚ್ಛೆ ಇಲ್ಲದೆ ಇದ್ರೆ ಒಂದು ಹುಲ್ಲು ಕಡ್ಡಿ ಕೂಡ ಅಲುಗಾಡೋದಿಲ್ಲ ಅಂತ. ಅಂದಮೇಲೆ ಯಾರೋ ನಮ್ಮ ಬಳಿ ಬಂದಿದ್ದಾರೆ, ಅವ್ರು ಏನೋ ನಮ್ಮಲ್ಲಿ ವ್ಯವಹಾರ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದ್ರ ಹಿಂದೆ ಒಂದು ದಿವ್ಯ ಸಂಕಲ್ಪ, ದೇವರ ಸಂಕಲ್ಪ ಇದ್ದೇ ಇರ್ತದೆ ಅಂತ. ನಾವು ಸಕಾರಾತ್ಮಕವಾಗಿದ್ದರೆ, ನಾವು ಭಗವಂತನಲ್ಲಿ ವಿಶ್ವಾಸ ಇರಿಸಿದ್ರೆ, ನಾವು ನಮ್ಮ ಬದುಕನ್ನು ನಮ್ಮ ಜೀವ ಜೀವನಗಳಿಂದ ಅವನಿಗೆ ಒಪ್ಸ್ಕೊಂಡಿದ್ರೆ, ಬಂದವರು ಯಾರೇ ಇರಲಿ, ಅವ್ರು ಏನೇ ಮಾಡಲಿ, ನಮಗೆ ಒಳ್ಳೇದಾಗ್ತದೆ ಪರಿಣಾಮದಲ್ಲಿ ಹೊರತು ಕೆಟ್ಟದ್ದಾಗೋದಿಲ್ಲ ಅಂತ. ಈ ಒಂದು ವಿಶ್ವಾಸ, ಈ ಒಂದು ಭರವಸೆ ನಮಗೆ ಬೇಕು ಅಂತ. ಈ ಶ್ಲೋಕ ನಿಮಗೆಲ್ಲ ಗೊತ್ತಿದೆ ಮಕ್ಕಳೇ, ನಾವು ನೆನಪು ಮಾಡೋದು ನೀವು ಪುನಃ. ಮಾತಾ ರಾಮೋ ಈ ಶ್ಲೋಕದ ಅರ್ಥ ಇನ್ನೊಂದು ಹೆಜ್ಜೆ ಮುಂದಿದೆ ಅಂತ. ಈ ಶ್ಲೋಕದ ಅರ್ಥ ಏನು ಗೊತ್ತಾ? ನಿಮ್ಮ ತಾಯಿ ತಾಯಿ ಅಲ್ಲ, ಅದು ರಾಮನೇ. ಅದು ರಾಮನೇ ಅಂದ್ರೆ ದೇವರೇ ತಾಯಿ ರೂಪದಲ್ಲಿ ಬಂದಿರುವಂಥದ್ದು, ದೇವರೇ ತಂದೆ ರೂಪದಲ್ಲಿ ಬಂದಿರತಕ್ಕಂಥದ್ದು. ಮಾತಾ ರಾಮ ಮತ್ ಪಿತಾ ರಾಮಚಂದ್ರ ಸ್ವಾಮಿ ರಾಮ ಮತ್ ಸಖಾ ರಾಮಚಂದ್ರ. ನಮಗಿಂತ ಮೇಲ್ನವರು, ಈ ನಮ್ಮ ತಂದೆ ಇರ್ಬೋದು, ತಾಯಿ ಇರ್ಬೋದು, ನಮ್ಮ ಯಜಮಾನರು ಇರ್ಬೋದು, ಅವರೆಲ್ಲರೂ ರಾಮನೇ ಆ ರೂಪದಲ್ಲಿ ಬಂದಿರತಕ್ಕಂಥದ್ದು. ಸಖ ನಮ್ಮ ಸ್ನೇಹಿತರು ರಾಮನೇ ಆ ರೂಪದಲ್ಲಿ ಬಂದಿರತಕ್ಕಂಥದ್ದು. ನಮ್ಮ ಸೇವಕರು ರಾಮನೇ ಆ ರೂಪದಲ್ಲಿ ಬಂದಿರತಕ್ಕಂಥದ್ದು. ಸರ್ವಸ್ವಮ್ಮೇ ರಾಮಚಂದ್ರೋ ದಯಾಲುಹು. ಎಲ್ಲ ರಾಮನೇ. ಯಾರ್ಯಾರು ನಮ್ಮ ಜೀವನದಲ್ಲಿ ಬರ್ತಾರೆ ಅದೆಲ್ಲ ರಾಮನ ರೂಪವೇ, ಮತ್ತೆ ಯಾವುದು ಕೆಟ್ಟದಲ್ಲ. ದಯಾಲುಹು, ದಯಾಲುವಾದ ರಾಮನು ತಾಯಿಯಾಗಿ ಬಂದಿದ್ದಾನೆ, ತಂದೆಯಾಗಿ ಬಂದಿದ್ದಾನೆ, ಸಖನಾಗಿ ಸ್ವಾಮಿಯಾಗಿ ಬಂದಿದ್ದಾನೆ, ಸೇವಕನಾಗಿ ಬಂದಿದ್ದಾನೆ. ಪರಿಪರಿಯ ರೂಪದಲ್ಲಿ ರಾಮನೇ ಬಂದಿರತಕ್ಕಂಥದ್ದು. ಅದನ್ನು ಗುರುತಿಸುವ ಕಣ್ಣು ನಮಗಿಲ್ಲ. ಪರಿಪರಿಯ ರೂಪದಲ್ಲಿ ಪರದೈವ ಚರಿಸುತ್ತೀರೆ, ಪರದೈವ ಪರಿಪರಿಯ ರೂಪದಲ್ಲಿ ಸಂಚರಿಸ್ತಾ ಇರ್ತದೆ ಅಂತ. ಇನ್ನೊಂದು ಕಗ್ಗ ನಿಮಗೆ ಮಕ್ಕಳೇ ಹೇಳ್ತೇವೆ, ಪ್ರಿಯ ಆಗ್ಬೋದು ನಿಮಗದು ಕಗ್ಗ, ಇಷ್ಟ ಆಗ್ಬೋದು. ಸಾಮಾನ್ಯ ರೂಪದಲ್ಲಿ ಗೊತ್ತಾ ನಮಗಿದು ಈ ಕಗ್ಗ? ಸಾಮಾನ್ಯ ರೂಪದಲ್ಲಿ ಸಂಸಾರಿ ವೇಷದಲ್ಲಿ ಸ್ವಾಮಿ ನಿನ್ನೆಡೆಗೆ ಬರಬಹುದು ವರ ನೀಡಿ. ಸಾಮಾನ್ಯ ರೂಪದಲ್ಲಿ ಸಂಸಾರಿ ವೇಷದಲ್ಲಿ ಸ್ವಾಮಿ ನಿನ್ನೆಡೆಗೆ ಬರಬಹುದು ವರ ನೀಡಿ. ಅರ್ಥ ಆಗತ್ತಾ? ಸ್ವಾಮಿ ನಿನ್ನೆಡೆಗೆ ಬರಬಹುದು, ಭಗವಂತ ನಿನ್ನ ಬಳಿ ಬರಬಹುದು, ನಿನ್ನ ಕಡೆ ಬರಬಹುದು, ವರ ನೀಡಿ, ವರ ಕೊಡುವ ಸಲುವಾಗಿ ಅಂತ. ಹೇಗೆ ಅಂದ್ರೆ ಸಾಮಾನ್ಯ ರೂಪದಲ್ಲಿ ನಮ್ಮ ನಂಬಿಕೆನೇ ಬರೋದಿಲ್ಲ, ಅದು ದೇವರ ಅಂತ. ಈಗ ನಿಮ್ಮಮ್ಮ ನಿಮ್ಮಪ್ಪ ದೇವರ ಅಂದ್ರೆ ನಿಮ್ಮ ನಂಬಿಕೆನೇ ಬರೋದಿಲ್ಲ. ಈ ನಿಮ್ಮ ಆರ್ಯರು ಆರ್ಯರು ಇದ್ದಾರೆ, ದೇವರು ಅಂದ್ರೆ ನಿಮಗದು ವಿಶ್ವಾಸ ಬರೋದಿಲ್ಲ. ಆದ್ರೆ ಸ್ವಾಮಿ ನಿನ್ನೆಡೆಗೆ ಬರಬಹುದು ಸಾಮಾನ್ಯ ರೂಪದಲ್ಲಿ, ಸಂಸಾರಿ ವೇಷದಲ್ಲಿ, ಮಾಮೂಲಿ ಸಂಸಾರಿಯಂತೆ ನಿನ್ನ ಬಳಿ ಬರಬಹುದು ಅಂತ. ಯಾಕೆ ಗೊತ್ತಾಗೋದಿಲ್ಲ ಬಂದ್ರೆ? ಮಹಿಮೆ ಕಾಂಬೊಡೆ ನಿನಗೆ ಸಂಸ್ಕಾರವಿರಬೇಕು. ಹೇಳಿ, ಮಹಿಮೆ ಕಾಂಬೊಡೆ ನಿನಗೆ ಸಂಸ್ಕಾರವಿರಬೇಕು. ನಿನಗೆ ಅಂದ್ರೆ ನಿನಗೆ, ಯಾರ್ಯಾರು ಇದನ್ನು ಕೇಳ್ತಾ ಇದ್ದೀರಿ ಇಲ್ಲಿ ಅವರಿಗೆ ಅದು ನಿನಗೆ ಸಂಸ್ಕಾರವಿರಬೇಕು. ಮಹಿಮೆ ಕಾಂಬೊಡೆ, ಆ ಮಹಿಮೆ ಕಾಣಬೇಕು, ದೇವರು ಅಂತ ಗೊತ್ತಾಗಬೇಕು ಅಂತಾದ್ರೆ ನಿನಗೆ ಸಂಸ್ಕಾರವಿರಬೇಕು. ದೇವರಲ್ಲಿ ಕೊರತೆ ಅಲ್ಲ, ನಮಗೆ ಸಂಸ್ಕಾರ ಇಲ್ಲ, ನಮ್ಮ ಕಣ್ಣಿಗೆ ಆಸಕ್ತಿ ಇಲ್ಲ ಅಂತ. ತಾಮಸಿಗೆ ವರವೆಲ್ಲಿ ಮಂಕುತಿಮ್ಮ, ತಾಮಸಿಗೆ ವರವೆಲ್ಲಿ ಹೇಳಿ ಮಂಕುತಿಮ್ಮ. ಸಾಮಾನ್ಯ ರೂಪದಲ್ಲಿ ಸಂಸಾರಿ ವೇಷದಲ್ಲಿ ಸ್ವಾಮಿ ನಿನ್ನೆಡೆಗೆ ಬರಬಹುದು ವರ ನೀಡಿ, ಮೈಮೆ ಕಾಂಬೊಡೆ ನಿನಗೆ ಸಂಸ್ಕಾರವಿರಬೇಕು. ತಾಮಸಿಗೆ ವರವೆಲ್ಲಿ ಮಂಕುತಿಮ್ಮ. ನಾವು ತಾಮಸಿ ಆಗ್ಬಾರ್ದು. ತಾಮಸಿ ಅಂದ್ರೆ ತಮೋಗುಣ ತುಂಬಿಕೊಂಡಿದೆ ಅಂತ, ಕತ್ತಲೆ ಅಂಧಕಾರ ತುಂಬಿಕೊಂಡಿದೆ ನಮ್ಮೊಳಗೆ ಅಂತ, ಅವನು ತಾಮಸಿ ಅಂತ. ಹಾಗಾಗಿ ದೇವರು ಬಂದರೂ ಕಾಣಿಸೋದಿಲ್ಲ, ದೇವರೇ ಬಂದರೂ ಕೂಡ ಕಾಣಿಸೋದಿಲ್ಲ. ಮಕ್ಕಳ, ಇದನ್ನು ಯಾಕೆ ನಾವು ಹೇಳುದು ಅಂದ್ರೆ, ನಾವು ಯಾರ ಮೇಲೋ ಕೋಪ ಮಾಡ್ಕೊಳ್ತೇವೆ, ಅದು ದೇವರೇ ಆಗಿದ್ರೆ ನಾವು ಯಾರ ಮೇಲೋ ಕೋಪ ಮಾಡ್ಕೊಳ್ತೇವೆ, ಅಂದಬಾರದು ಅಂತೇವೆ, ಆಡಬಾರದು ಆಡೋದು, ಮಾಡಬಾರದು ಮಾಡೋದು ಮಾಡ್ತೇವೆ. ದೇವರೇ ಆಗಿದ್ರೆ ಆಗಿದ್ದರೆ ಅಲ್ಲ, ದೇವರೇ ಯಾರ್ಯಾರು ನಮ್ಮ ಬದುಕಲ್ಲಿ ಬರ್ತಾರೋ ಅದೆಲ್ಲ ದೇವರು ಕಳುಹಿಸಿ ಬರುವಂಥದ್ದು, ದೇವರೇ ಬರುವಂಥದ್ದು.
ನಾನಾ ರೂಪಗಳಲ್ಲಿ. ಇದು ನಮ್ಮ ಮನಸ್ಸಲ್ಲಿದ್ದರೆ ನಾವು ಯಾರ ಮೇಲೂ ಕೋಪ ಮಾಡ್ಕೊಳ್ಳೋದಿಲ್ಲ. ಯಾಕೆಂದರೆ ಬರುವವರೆಲ್ಲ ದೇವರೇ, ಮತ್ತು ಏನಾಗ್ತದೋ ಅದೆಲ್ಲವೂ ಕೂಡ ಒಳ್ಳೆಯದೇ, ಅದು ವರದಾನವೇ, ದೇವರ ಕಡೆಯಿಂದ ಆಗ್ತಕ್ಕಂಥ ಅನುಗ್ರಹವೇ ಹೊರತು ಬೇರೆ ಏನೂ ಅಲ್ಲ ಅಂತ. ಹಾಗಾಗಿ ನಾವು ಕೋಪ ಮಾಡಬಾರ್ದು, ಪ್ರೀತಿಯನ್ನು ಮಾಡಬೇಕು ಹೊರತು ಪ್ರೀತಿ, ದಯೆ ಇಂಥ ಗುಣಗಳನ್ನು ಬಳಸ್ಕೋಬೇಕು ಹೊರತು ಕೋಪ, ಹಿಂಸೆ, ಅಸಹನೆ ಇಂಥದ್ದನ್ನು ಬಳಸ್ಕೊಳ್ಬಾರ್ದು. ಅದು ಯಾವಾಗ ಬಳಸ್ಕೋಬೇಕು ಅನ್ನೋದಕ್ಕೆ ಇನ್ನೊಂದು ದಿನ ಮಾತಾಡ್ತೇವೆ. ಅದು ಯಾಕಿದೆ ಕೋಪ ಅನ್ನೋದು, ಯಾವಾಗ ಅದನ್ನು ಬಳಸ್ಕೋಬೇಕು ಅಂದ್ರೆ ಅದಕ್ಕೂ ಜಾಗ ಇದೆ, ಒಂದು ಜಾಗನೇ ಇಲ್ಲ ಅಂತಲ್ಲ, ಇನ್ನೊಂದು ಸತಿ ನೋಡೋಣ. ಆದರೆ ಸಾಮಾನ್ಯವಾಗಿ ಬಳಸಲಿಕ್ಕಿರ್ತಕ್ಕಂಥದ್ದಲ್ಲ. ಯಾಕೆಂದರೆ ಭಗವಂತ ಬ ಆ ರೂಪದಲ್ಲಿ ಬರ್ತಕ್ಕಂಥದ್ದು. ಈಗ ಮಧ್ಯಾಹ್ನದ ಹೊತ್ತಿಗೆ ಅಡುಗೆ ಎಲ್ಲ ಆದಮೇಲೆ ಮಧ್ಯಾಹ್ನದ ಹೊತ್ತಿಗೆ ಒಂದು ಸ್ವಲ್ಪ ಹೊತ್ತು ಕಾಯಬೇಕಂತೆ, ಯಾಕೆಂದರೆ ಅತಿಥಿ ಬರಬಹುದು ಯಾರಾದರೂ ಅಂತ. ಅದು ಗುರುತು ಪರಿಚಯ ಇರಬೇಕು ಅಂತೆಲ್ಲ, ಯಾರು ಬೇಕಾದರೂ ಆಗ್ಬೋದು ಅದು ಅಂತ. ಹಾಗೆ ಬಂದವನು ಪರಮೇಶ್ವರ. ಆ ಸಮಯದಲ್ಲಿ ಬಂದವನು ಸಾಕ್ಷಾತ್ ಪರಮೇಶ್ವರನೇ ಆಗಿರ್ತಾನೆ, ಬೇರೆ ಯಾರೂ ಅಲ್ಲ. ಅತಿಥಿ ಸತ್ಕಾರ ಮಾಡಿದರೆ ಅದು ದೇವರ ಪೂಜೆ ಮಾಡಿದಂತೆ ಆಯಿತು ಅಂತ. ಹಾಗೆ ಬದುಕಿನಲ್ಲಿ ಯಾರು ಬರ್ತಾರೋ ಅವ್ರನ್ನೂ ಕೂಡ ನಾವು ಗೌರವದಿಂದ, ಪ್ರೀತಿಯಿಂದ, ಆದರದಿಂದ ನೋಡಬೇಕು ಅನ್ನೋದು ತುಂಬ ಮುಖ್ಯವಾಗಿರ್ತಕ್ಕಂಥ ವಿಷಯ. ಕೋಪ ಮಾಡ್ಕೊಳ್ಳೋದಲ್ಲ ಅಂತ. ಮತ್ತೆ ನಿರಪರಾಧಿ ಮೇಲೆ ಕೋಪದ ಪ್ರಯೋಗ ಆದಾಗ ನಮಗೆ ತುಂಬ ದೋಷ ಬರ್ತದೆ. ರಾಮಾಯಣದಲ್ಲೇ ಒಂದು ಮಾತಿದೆ, ಅದೇನು ಅಂದರೆ ತಪ್ಪಿಲ್ಲದವನಿಗೆ ದಂಡನೆ ಕೊಟ್ಟರೆ ಅವನು ಮೂರು ಲೋಕದ ಒಡೆಯನಾಗಿದ್ರು ಕೂಡ, ದೇವೇಂದ್ರನಾಗಿದ್ರು ಕೂಡ ತನ್ನ ಸ್ಥಾನವನ್ನು ಕಳ್ಕೊಳ್ತಾನೆ, ತನ್ನ ನೆಲೆಯನ್ನು ಕಳ್ಕೊಳ್ತಾನೆ. ಹಾಗಾಗಿ ಯಾವುದೇ ಕಾರಣಕ್ಕೂ ತಪ್ಪಿಲ್ಲದವನಿಗೆ ದಂಡನೆ ಆಗಬಾರ್ದು, ಕಾರಣವಿಲ್ಲದೆ ಯಾರ್ಯಾರ ಮೇಲೂ ನಾವು ಕೋಪ ಮಾಡಬಾರದು ಎನ್ನುವಂಥದ್ದು. ಯಾಕೆ ಯಾರ ಮೇಲೋ ಸಿಟ್ಟು ಬಂದರೆ ನಾವು ಯಾರ ಮೇಲೋ ಕೋಪ ಮಾಡ್ತೇವೆ ಅಂತಂದರೆ ಗೀತೆಯಲ್ಲಿ ಅದಕ್ಕೆ ಒಂದು ಕಾರಣವನ್ನು ಹೇಳಿದ್ದಾರೆ. ಏನು ಕಾರಣ ಹೇಳಿದ್ದಾರೆ ಅಂದರೆ, ಕ್ರೋಧಾದು ಭವತಿ ಸಮ್ಮೋಹ. ಶಾಬಾಷ್. ಗೀತೆ ಮಧ್ಯದಲ್ಲಿ ಯಾವುದೋ ಒಂದು ಶ್ಲೋಕ ಇತ್ತಿದ್ರೆ ಪೂರ್ತಿ ಮಾಡ್ತೀರಾ, ಇಡೀ ಶ್ಲೋಕ ಹೇಳ್ತೀರಾ. ಭಾಳ ಹೆಮ್ಮೆ ಆಯಿತು ಮಕ್ಕಳೇ, ನಮಗೆ ತುಂಬ ಸಂತೋಷ ಆಯಿತು. ನಿಮ್ಮ ಮೇಲೂ ನಿಮ್ಮ ಆಚಾರ್ಯರ ಮೇಲೂ ತುಂಬ ಹೆಮ್ಮೆ ಆಯಿತು. ಇದರ ಅರ್ಥ ನಿಮ್ಗೆ ಹೇಳೋದು ನಾವು, ಕ್ರೋಧಾತ್ ಭವತಿ ಸಮ್ಮೋಹ. ಕ್ರೋಧದಿಂದ ಏನಾಗುತ್ತೆ? ಸಮ್ಮೋಹ ಉಂಟಾಗತ್ತೆ. ಸಮ್ಮೋಹ ಅಂದ್ರೆ ಏನು? ಒಳ್ಳೆಯದು ಕೆಟ್ಟದ್ದು ಗೊತ್ತಾಗದೇ ಇರುವಂಥದ್ದು ಅಂತ. ಒಡಿತು ಕೆಡುಕುಗಳ ವಿವೇಚನೆ ಹೋಗ್ಬಿಡ್ತದೆ ಅಂತ. ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದು, ಈ ವಿವೇಕ ಇದೆಯಲ್ಲ, ಈ ವಿವೇಕ ಹೋಗುವುದನ್ನೇ, ವಿವೇಕ ನಾಶವನ್ನೇ ಮೋಹ ಅಂತ ಕರೀತಾರೆ. ಮೋಹದ ಅತಿರೇಕ ಸಮ್ಮೋಹ. ಹಾಗಾಗಿ ಪಿತ್ತ ನೆತ್ತಿಗೇರಿದ್ರೆ ಹ್ಮ್ ಜೋರ ಸಿಟ್ಟು ಬಂದರೆ ಕೂಡಲೇ ಆಗೋದೇನೆಂದ್ರೆ ಸರಿ ತಪ್ಪುಗಳ ವಿವೇಚನೆ ಹೋಗ್ಬಿಡುವಂಥದ್ದು ಅಂತ. ಏನನ್ನು ಹೇಳಬೇಕು ಹೇಳಬಾರ್ದು ಎನ್ನುವ ಪರಿಜ್ಞಾನವೇ ನಷ್ಟವಾಗುವಂಥದ್ದು ಅಂತ. ಹಾಗಾಗಿ ಸಿಟ್ಟಿನಿಂದ ಕೂಡಲೇ ಉಂಟಾಗುವಂಥದ್ದು ಸಮೂಹ. ಹಾಗಾಗಿ ಯಾರ ಮೇಲೂ ಸಿಟ್ಟು ಬಂದರೂ ಯಾರ ಮೇಲೂ ತೆಗಿತೇನೆ ನಾವು ಅದನ್ನು, ಇನ್ಯಾರ ಮೇಲೂ ಪ್ರಯೋಗ ಮಾಡ್ತೇವೆ ಅಂತ. ಸಮ್ಮೋಹಾತ್ ಸ್ಮೃತಿ ವಿಭ್ರಮ. ಹಾಗಂದ್ರೆ ಸಮ್ಮೋಹದಿಂದ ಸ್ಮೃತಿ ವಿಭ್ರಮ ಅಂತ, ನಮ್ಮ ಸ್ಮೃತಿಯೇ ನಾಶ ಆಗ್ಬಿಡ್ತದೆ ಅಂತ. ನಾವು ಎಷ್ಟೋ ಜೀವನದಲ್ಲಿ ಕಲ್ತಿದ್ದುಂಟು, ಅನುಭವಿಸಿದ್ದುಂಟು, ತಿಳ್ಕೊಂಡಿದ್ದುಂಟು, ಅದೆಲ್ಲದರ ನೆನಪು ನಮ್ಮನ್ನು ಮುನ್ನಡೆಸ್ತಾ ಇರ್ತದೆ. ಗೈಡಿಂಗ್ ಲೈಟ್ ಯಾವುದು, ಬದುಕಿಗೆ ದಾರಿದೀಪ ಯಾವುದು, ಈವರೆಗಿನ ಅನುಭವ, ಈವರೆಗಿನ ತಿಳುವಳಿಕೆ ಇದೆಯಲ್ಲ, ಅದು ನಮ್ಮನ್ನು ಮುನ್ನಡೆಸ್ತಾ ಇರ್ತಕ್ಕಂಥದ್ದು ಅಂತ. ಅದೇ ಹೋಗ್ಬಿಡ್ತದೆ. ಸ್ಮೃತಿ ನಾಶ, ಸ್ಮೃತಿ ವಿಭ್ರಮ. ಅದು ಹೋದ್ಮೇಲೆ ಮುಂದೇನಾಗೋದು? ಬುದ್ಧಿನಾಶ. ಸ್ಮೃತಿಭ್ರಂಶಾತ್ ಸ್ಮೃತಿಭ್ರಂಶಾತ್ ಬುದ್ಧಿನಾಶ. ಆ ಆ ನೆನಪು ನಾಶವಾಗ್ತಿದ್ದ ಹಾಗೇನೆ ನೆನಪೇ ಆಧಾರ ಬುದ್ಧಿಗೆ, ನೆನಪೇ ಅದರ ಜೀವಾಳ, ಬುದ್ಧಿಯೇ ನಾಶ ಆಗ್ತದೆ ಅಂತ. ಕೊಟ್ಟ ಕೊನೆಯಲ್ಲಾಗೋದೇನು? ಬುದ್ಧಿನಾಶಾತ್. ಈಗ ಬುದ್ಧಿಯಿಂದ ಸಾರಥಿ ಅಂತೆ. ದೇಹ ಬಂದ್ರೆ ರಥ, ಅದಕ್ಕೆ ಬುದ್ಧಿ ಅಂದ್ರೆ ಸಾರಥಿ. ನಾವು ಯಜಮಾನರು ಆ ರಥದ್ದು ಅಂತ ಅನ್ಕೊಳ್ಳಿ ನೀವು. ಈಗ ಒಂದು ರಥ ಹೋಗ್ತಾ ಇದೆ, ನಾವು ಕೂತ್ಕೊಂಡಿದ್ದೇವೆ ರಥದಲ್ಲಿ. ಆ ಕಡೆ ಈ ಕಡೆ ಪ್ರಪಾತ ಇದೆ, ಬೆಟ್ಟ ಇದೆ, ಎಲ್ಲ ಇದೆ ಅಂತ ಅನ್ಕೊಳ್ಳಿ ನೀವು. ರಸ್ತೆಯಲ್ಲಿ ಹೋಗ್ತಾ ಇದೆ ರಥ. ಒಂದು ವೇಳೆ ಸಾರಥಿ ತೀರ್ಕೊಂಡ್ರೆ ಮಧ್ಯದಲ್ಲೇ ಸತ್ತು ಬಿದ್ದೋಗ್ತಾನೆ ಸಾರಥಿ. ರಥ ಹೋಗಿ ಪ್ರಪಾತಕ್ಕೆ ಬಿಡ್ತದಲ್ವಾ, ಪ್ರಪಾತಕ್ಕಲ್ವಾ ಬೀಳೋದು ರಥ ಹೋಗಿ ಅಂತ. ಹಾಗೆ ಬುದ್ಧಿ ಎಂಬ ಸಾರಥಿಯ ನಾಶವಾದ ಮೇಲೆ ಬದುಕುಂಟ ಅಂತ, ಸರ್ವನಾಶವೇ ಕಾದಿರ್ತಕ್ಕಂಥದ್ದು ಅಂತ. ಹಾಗಾಗಿ ಒಟ್ಟಿನಲ್ಲಿ ಕ್ರೋಧದ ಮುಂದಿನ ಹೆಜ್ಜೆ ಮುಂದಿನ ಹೆಜ್ಜೆ ಮುಂದಿನ ಹೆಜ್ಜೆ ಹೋಗಿ ಮುಟ್ಟೋದು ನಾಶದಲ್ಲಿ, ಅದು ಸರ್ವನಾಶದಲ್ಲಿ ಪರ್ಯವಸಾನ ಆಗ್ತಕ್ಕಂಥದ್ದು ಅಂತ. ಹಾಗಾಗಿ ನಾವು ಸಿಟ್ಟಿಗೆ ಬುದ್ಧಿ ಕೊಡಬಾರ್ದು, ಯಾಕಂದ್ರೆ ಬುದ್ಧಿ ನಾಶ ಆಗ್ತದೆ. ಸಿಟ್ಟಿಗೆ ಬುದ್ಧಿ ಕೊಟ್ಟರೆ ಒಂದ್ಸರ್ತಿ ಮೊದಲು ಬುದ್ಧಿ ಅದು ಅದು ಮೋಹ ಕವಿತದೆ ಬುದ್ಧಿಗೆ ಆರಂಭದಲ್ಲಿ, ಕೊನೆಗೆ ಬುದ್ಧಿಯೇ ನಾಶ ಆಗ್ತದೆ. ಹಾಗಾಗಿ ಯಾವ ಕಾರಣಕ್ಕೂ ನಾವು ಸಿಟ್ಟಿಗೆ ಅವಕಾಶವನ್ನು ಕೊಡಬಾರ್ದು ನಮ್ಮ ಜೀವನದಲ್ಲಿ. ಸಂತೋಷಪಟ್ಟು ಸಂತೋಷ ಕೊಟ್ಟು ಬಾಳನ್ನು ಮಾಡೋಣ ಅಂತ ಒಂದು ಆಶೀರ್ವಾದವನ್ನು ಎಲ್ಲರ ಮೇಲೆ ಪ್ರಭು ಶ್ರೀರಾಮಚಂದ್ರ ಮತ್ತು ವರಮಹಾಲಕ್ಷ್ಮಿ ಮಾಡಲಿ, ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. ಹರೇ ರಾಮ.